ಎಷ್ಟು ಕೈಯಲ್ಲಾಗುತ್ತೋ ಅಷ್ಟು ದುಡಿಯೋಕ್ಕಾದದನ್ನ ದುಡಿಯೋಣ, ಇರೋ ಅಷ್ಟು ದಿನ ಅಷ್ಟೇ. ಲೈಫು ನೀರು ಮೇಲೆ ಗುಳ್ಳೆ ಥರ ಹೋಗ್ತಾ ಇರಬೇಕು. ಒಳ್ಳೆ ಮುದ್ದೆ, ಉಪ್ಸಾರು. ಇದು ಕಾಳು ಹುರ್ದಿಲ್ಲ, ಏನೂ ಇಲ್ಲ. ಬೇಳೆ ಎಲ್ಲ ಮಸೊಪ್ಪಾಗ್ಬಿಟ್ಟಿತ್ತು. ಅಯ್ಯೋ, ಎರಡು ಕೂಗ್ಬಿಟ್ಟೈತೆ. ಹೆಂಗೋ ತಿನ್ಕೊಂಡ್ರಾಯ್ತು, ಹೊಟ್ಟೆ ಹಸ್ಬಿಟ್ಟೈತೆ ನನಗೆ ಇವಾಗ. ಅಯ್ಯೋ, ಎಷ್ಟೊಂದು ಬಟ್ಟೆ ಬಿದ್ದಿದ್ದಾವೆ. 2 ದಿನದಿಂದ ವೀಡಿಯೋನು ಮಾಡಲಿಲ್ಲ, ಸರಿಯಾಗಿ ಡ್ಯೂಟಿ ಕೂಡ ಹೋಗಿಲ್ಲ. ಬಟ್ಟೆ ನೆನೆಸ್ಬಿಟ್ಟು ಇವತ್ತು ಡ್ಯೂಟಿಗೆ ಹಾಕ್ಕೊಂಡಿದ್ದೀನಿ. 2 ಅವರಲ್ಲಿ ಎರಡೇ ಎರಡು ಆರ್ಡ್ರ್ ಬಿದ್ದಿತ್ತು. ಸೊ ಆ ಗ್ಯಾಪಲ್ಲಿ ಬಂದೆ. ನೆನ್ನೆ ನೈಟು ವೀಲ್ ಚೇರ್ದು ಕವರ್ ಒಗ್ದು ಹಾಕಿದೆ. ವೀಲ್ ಚೇರ್ದು ಕವರು ಇದೇ ಥರ ಬ್ಲ್ಯಾಕ್ದು ಒಗ್ದು ಹಾಕ್ಬಿಟ್ರೆ ಯಾರೋ ಬೇಕಂತ ಎತ್ಕೊಂಡು ಹೋಗ್ಬಿಟ್ಟಿದ್ದಾರೆ. ಇವಾಗ ಟೀ ಶರ್ಟು ಏನೋ ಇದನ್ನು ಹಾಕಿದ್ದೀನಿ ಇದ್ರ ಮೇಲೆ. ಅಯ್ಯೋ, ಎಂಥ ಜನಗಳಿದ್ದಾರೆ ಅಂದರೆ ನಮ್ಮ ಮನೆ ಹತ್ರ. ಥೂ, ಎಷ್ಟು ಬಟ್ಟೆ ಹೋದ್ವು ಅವತ್ತಿಂದ ಗೊತ್ತೇ ಆಗಿಲ್ಲ ನನಗೆ. ರಾತ್ರಿ 12 ಗಂಟೆಲಿ ಅದು ಹಾಕಿದ್ದು, ಇವನ ಕೈಲಿ ಹಾಕಿಸಿದೆ ತೊಗೊಂಡೋಗಿ. ಅದು ಬಲವಂತ ಮಾಡಿ ಒಣಗ್ತದೆ ಕಣಪ್ಪ ಬೆಳಗ್ಗೆ ಅಷ್ಟರಲ್ಲಿ, ಜಾಸ್ತಿ ಗಲೀಜಾಗ್ಬಿಟ್ಟೈತೆ ಹೋಗು ಅಂತೇಳಿ ತೊಳೆದ್ಬಿಟ್ಟು ಇವನ ಕೈಲೇ ಕೊಟ್ಟು ಕಳಿಸ್ದೆ. ಹಂಗೆ ಇವ್ನು ಬೇಡ ಬೇಡ ಅಂತ ಹೇಳ್ದ. ಅಲ್ಲಿ ನನಗೆ ಹೋಗಿ ಭಯ ಆಗ್ತದೆ ಅಂತ. ಆದ್ರೂ ಹೋಗು ಹೋಗು ಅಂತ ಬಲವಂತ ಮಾಡಿ ಕಳಿಸಿ ಒಣಗಾಕಿಸ್ದೆ. ನೋಡಿದ್ರೆ ಇವಾಗ ಅದೇ ಮಿಸ್ ಆಗಿಬಿಟ್ಟೈತೆ. ಥೋ, ಏನು ಮಾಡಬೇಕು ಗೊತ್ತಾಯ್ತಾ ಇಲ್ಲ ಹೋಗತ್ತಾಗೆ.
ಅದಕ್ಕೆ ಅಂದೆ ನಾನು ಗಾಡಿ ಮೇಲೆ ಒಂದು ಹಾಕೋಣ ಅಂತ.
ಗಾಡಿ ಮೇಲೆ ಎಲೆಕ್ಟ್ರಿಕ್ ಅಲ್ವಾ, ಅದ್ರೊಳಗಡೆ ಎಲ್ಲಿ ನೀರು ಸೋರ್ಕೊಬಿಡ್ತದೆ ಅಂತ ನನಗೆ ಭಯ. ಹಂಗೆ ಮಾಡಿದ್ರೆ ಇವಾಗ ಹಿಂಗಾಯ್ತು ಕತೆ. ಈಗ ಏನು ಮಾಡಬೇಕಪ್ಪ? ವೀಲ್ ಚೇರ್ದು ಕವರ್ ಇಲ್ಲ ಅಂದರೆ ಅದಕ್ಕೆ ಬೇರೆ ದುಡ್ಡು ವೇಸ್ಟು. ಮತ್ತು ಸ್ವಲ್ಪ ಗಾಡಿ ಎಲ್ಲ ರಿಪೇರಿ ಐತೆ, ಹಳೆ ಗಾಡಿ. ಬೇಡ ಇರು, ಈ ಗಾಡಿ ಎಲ್ಲ ಇದು ಬಟ್ಟೆ ಕಲರ್ ಹೋಗ್ಬೋದು. ಮತ್ತು ಅಲ್ಲಿ ಚೆನ್ನೈಗೆ ಹೋದರೆ ಅದಕ್ಕೇನು ರಿಪೇರಿ ಬರುತ್ತೋ ಏನೋ ಗೊತ್ತಿಲ್ಲ. ಅವೆಲ್ಲ 2000 ರೂಪಾಯಿ 3000 ರೂಪಾಯಿ ಅಂತ ಕಣಪ್ಪ ಒಂದೊಂದು ವೀಲ್ ಚೇರ್ ಕವರ್ಗಳೇ ಮೇಲೆ ಪೌಚ್ ಥರ ಬರುತ್ತಲ್ಲ ಕವರ್ಗಳೇ 2000 ರೂಪಾಯಿ 3000 ರೂಪಾಯಿ ಅಂತೆ.
ಏನು?
ಅಯ್ಯೋ, ಎಷ್ಟಾಗುತ್ತೋ ಏನು ಕತೆನೋ. ಇನ್ನು ಸ್ವಲ್ಪ ಸರ್ವಿಸ್ ಎಲ್ಲ ನೀಟಾಗಿ ಮಾಡಿಸ್ಕೊಬರೋಣ ಹೋಗಿ ಚೆನ್ನಾಗಿ ಅಂತ ನೋಡೋಣ.
ಫ್ರೀ ಸರ್ವಿಸಾ?
ಸರ್ವಿಸ್ ಫ್ರೀ ಮಾಡಲ್ಲ, ಸರ್ವಿಸ್ ಫ್ರೀ ಮಾಡ್ತಾರೆ. ಪಾರ್ಟ್ಸ್ಗಳು ಹೋಗಿದ್ರೆ ಅವರು ದುಡ್ಡು ತಗೊಂಡೆ ಪಾರ್ಟ್ಸ್ ಹಾಕೋದು. ಎಷ್ಟು ಖರ್ಚಾಗುತ್ತೋ ಗೊತ್ತಿಲ್ಲ, ನೋಡೋಣ. ಗಾಡಿ ಕಂಡೀಷನಲ್ಲಿ ಇರಲಿ ಅಲ್ವಾ.
ಬಾ, ಚೆನ್ನಾಗಿ ಹೋಗೋಣ ನಾಳೆ.
ನಾಳೆನೇ ಹೋಗ್ಬಿಡೋಣ. ಅಯ್ಯೋ, ನೀನು ಹೇಳ್ದಂಗೆಲ್ಲ ಹೋಗೋಕ್ಕಾಗಲ್ಲ, ಸುಮ್ಮನೆ ಸ್ವಲ್ಪ ಟೈಮ್ ತಗೊಂಡು ಹೋಗೋಣ.
ಸರಿ.
ಇದು 50 ml onion samosa ಎರಡನ್ನೇ ಆರ್ಡ್ರ್ ಮಾಡಿದ್ದಾರೆ. ನೋಡಿದ್ರೆ ಇಲ್ಲೇ ತೋರಿಸ್ತೈತೆ ಕಸ್ಟಮರ್ ಲೊಕೇಶನ್ನು. ಹೆಂಗೆ ಅಂತ ನನಗೂ ಡೌಟ್ ಆಗ್ತೈತೆ. ಏನೇನು ಮಾಡ್ತಾರೋ ಈ ರೆಸ್ಟೋರೆಂಟರು ಹೇಳಕ್ಕೆ ಬರಲ್ಲ. ಬಟ್ ಒಳ್ಳೇದಾಯಿತು ಬಿಡಿ, ನಮ್ಮದು ನಮಗೆ ಬಂತು, ಇನ್ನೇನು ಮಾಡೋದು. ಮತ್ತು ತುಂಬ ದೂರ ಹೋಗ್ಬೇಕಾಗಿತ್ತು, 80 ರುಪೀಸ್ ಕೊಡ್ತಾಯಿದ್ರು. ಸುಮ್ಮನೆ ಯಾಕೆ, ಇಲ್ಲೇ ಹತ್ರ ಇದ್ದರೆ ಇನ್ನೂ ಒಳ್ಳೇದಲ್ವ.
Hi, hello, good morning. ತುಂಬ ದಿನಗಳಾದಮೇಲೆ ಮತ್ತೆ ಒಂದು ವೀಡಿಯೋ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಒಂದು 2-3 ಡೇಸು ನಾನು vlogನ ಅಪ್ಲೋಡ್ ಮಾಡೇ ಇಲ್ಲ. ತುಂಬ ಬ್ಯಾಕ್ ಪೇನು, ಅದ್ರ ಜೊತೆಗೆ ಶೋಲ್ಡರ್ ಪೇನು, ಇದು ಕೈ ಆಪ್ರೇಷನ್ ಆಗಿದೆಯಲ್ಲ, ಸೊ ಅದು ಪೇಯ್ನ್ ಕೂಡ ಜಾಸ್ತಿ ಆಗಿದೆ. ಹಾಗಾಗಿ ಡ್ಯೂಟಿನೂ ಸರಿಯಾಗಿ ಮಾಡೋಕ್ಕಾಗ್ತಿಲ್ಲ. ಸೊ ಏನೂ ಮಾಡ್ತಾಯಿಲ್ಲ. ಮನೆ ಆಯಿತು ಇದಾಯಿತು ಅನ್ನೋಂಗೆ ಸುಮ್ಮನೆ ಒಂದು ಇದನ್ನು ಮಾಡ್ಕೊಂಡು ಏನೋ 1 ಅವರ್ 2 ಅವರ್ ಏನೋ ಒಂದು ಮಾಡ್ಕೋಬೇಕಷ್ಟೇ. ಅದು ಬಿಟ್ಟರೆ ಕಂಪ್ಲೀಟ್ಲಿ ಡ್ಯೂಟಿ ಮಾಡೋಕ್ಕಾಗಲ್ಲ. ಈ ಗಾಯ ವಾಸಿ ಆದಮೇಲೆ ಇಲ್ಲಿ ಮಾರ್ಕ್ ಉಳ್ಕೊಬಿಟ್ಟಿದೆ ನೋಡಿ, ಅದಿನ್ನೂ ವಾಸಿ ಆಗೋಕ್ಕೆ ತುಂಬ ಟೈಮ್ ಬೇಕು. ಇಲ್ಲೂ ಒಂದು ಗುಳ್ಳೆ, ಇಲ್ಲೂ ಒಂದು ಗುಳ್ಳೆ, ಅದು ಮೊಳಕೆ ಗುಳ್ಳೆ ಆಗ್ಬಿಟ್ಟು ಹಿಂಗೆ ಹಿಚ್ಕಿ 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 ಇದು ಗಾಯ ಆಗ್ಬಿಟ್ಟು ಮಾರ್ಕ್ ಆಗ್ಬಿಡ್ತು. ಸೊ ಯಾಕೋ ಗೊತ್ತಿಲ್ಲ, ಅಲ್ಲೊಂದು ಇಲ್ಲೊಂದು ಗುಳ್ಳೆಗಳಾಗಿ ಆಗಿ ಮಾರ್ಕ್ ಆಗ್ತಾ ಇದ್ದಾವೆ. ಏನೂ ಮಾಡೋಕ್ಕಾಗಲ್ಲ, ಅದೆಲ್ಲ ಇದ್ದಿದ್ದೇ ತಾನೇ. ಚರ್ಮದಲ್ಲಿ ಏನು 108 ಇರುತ್ತೆ, ಯಾವುದು ಏನಾಗುತ್ತೆ ಅಂತ ಗೊತ್ತಾಗಲ್ಲ ಅಷ್ಟೇ. ಬೆಳಗ್ಗೆ ಹೋಗಿ ಡ್ಯೂಟಿ ಮುಗಿಸ್ಕೊಂಡು ಬಂದೆ. 8ರಿಂದ 10 ಎರಡೇ ಆರ್ಡ್ರ್ ಮಾಡೋಕ್ಕಾಗಿದ್ದು, ಅಂದರೆ ಆರ್ಡ್ರ್ ಬರಲಿಲ್ಲ, ಹಾಗಾಗಿ ಎರಡೇ ಆರ್ಡ್ರ್ ಮಾಡ್ಕೊಂಡು ಬಂದೆ. ಬಂದೋಳು ಬಟ್ಟೆ ನೋಡೋಕ್ಕಾಗ್ತಿರ್ಲಿಲ್ಲ, ಒಂದು ಮಣ ಬಿದ್ದಿದ್ದಾವೆ. ಆಮೇಲೆ ಯಾರು ಕೆಲಸಕ್ಕೆ ಕರ್ಕೊಳ್ಳೋಣ ಒಬ್ಬರು ಬರ್ತಾಯಿಲ್ಲ, ಏನು ಮಾಡೋದಪ್ಪ ನಾನು. ಹಂಗಾಗಿ ಬರೋರೆಲ್ಲ ಎರಡೆರಡು ದಿನ ಬರ್ತಾರೆ, ಮೂರನೇ ದಿನಕ್ಕೆ ಹೋಗ್ಬಿಡ್ತಾರೆ. ಅವರಿಗೆಲ್ಲ ದುಡ್ಡು ಜಾಸ್ತಿ ಕೊಡ್ಬೇಕು, ಅದು ಒಂದು ಪ್ರಾಬ್ಲಮ್ಮು.
ಮಮ್ಮಿ ಮಮ್ಮಿ, ಇನ್ನೊಂದು ಚೀಲ ಎಲ್ಲೈತೆ? ಇನ್ನೊಂದು ಚೀಲ.
ಇನ್ನೊಂದು ಚೀಲ ಬೇಕಾ? ಚೀಲ ಇಲ್ವಲ್ಲಮ್ಮ.
ಹಂಗಾರೆ ಬಿಡು, ಅಲ್ಲ ಅಂಟಿದ್ರೆ.
ಇರಮ್ಮ ಪಾಪ, ಆಂಟಿ ಮನೇಲಿ ಯಾವ್ದಾರು ಚೀಲ ಐತೆ ನೋಡು.
ಇಲ್ಲ, ಬೇಡ ಬಿಡು.
ಕೆಮ್ಮು ಬೇರೆ ಜಾಸ್ತಿ ಆಗ್ಬಿಟ್ಟೈತೆ, ಯಾಕೋ ಗೊತ್ತಿಲ್ಲ. ಈಗೊಂದು 3-4 ಡೇಸ್ ಬ್ಯಾಕು ಸ್ವಲ್ಪ ಇದಕ್ಕೆ ಹೋಗಿದ್ವಲ್ಲ ಬರ್ಡ್ ಪ್ಯಾರಡೈಸ್ಗೆ, ಅಲ್ಲಿ ಸ್ವಲ್ಪ ತಣ್ಣೀರು ಕುಡಿದ್ಬಿಟ್ಟೆ. ಆ ನೀರು ಏನೋ ಮಿಕ್ಸ್ ಮ್ಯಾಚ್ ಆಗ್ಬಿಟ್ಟೈತೆ, ಏನಾಯಿತು ಅನ್ಕೋತಾರೆ. ಅದಾದಮೇಲೆ ಸ್ವಲ್ಪ ನೆಗಡಿ ಥರ ಆಗಿ ಕಫ ಆಗಿ, ಎಷ್ಟು ಕಫ ಅಂದರೆ ಕೆಮ್ಮು ಬರುತ್ತೆ ಅಂದರೆ ಹೊಟ್ಟೆ ನೋವು ಬರುತ್ತೆ, ಹಂಗೆ ಕೆಮ್ಮು ಬರುತ್ತೆ ಒಂದೊಂದು ಸಾರಿ. ಸೊ ಆದರೂ ಎಲ್ಲ ಕಂಟ್ರೋಲ್ ಮಾಡ್ಕೊಳ್ತಾ ಇದ್ದೀನಿ, ಇನ್ನೇನು ಮಾಡೋಕ್ಕಾಗಲ್ಲ, ವಿಧಿ ಇಲ್ಲ. ಒಂದು ಬಕೆಟ್ ಬಟ್ಟೆ ನೆನೆಸಿಟ್ಟಿದ್ದೀನಿ, ಅದನ್ನು ಸಾಯಂಕಾಲನೇ ಒಗಿಬೇಕು. ಮತ್ತು 12 ಗಂಟೆಯಿಂದ ಡ್ಯೂಟಿ ಹಾಕೊಂಡಿದ್ದೀನಿ, 7 ಗಂಟೆವರೆಗೂ ಇದೆ. ನೋಡೋಣ, ಎಷ್ಟು ಕೈಯಲ್ಲಾಗುತ್ತೋ ಅಷ್ಟು ದುಡಿಯೋಕ್ಕಾದದನ್ನ ದುಡಿಯೋಣ, ಇರೋ ಅಷ್ಟು ದಿನ ಅಷ್ಟೇ. ಲೈಫು ನೀರು ಮೇಲೆ ಗುಳ್ಳೆ ಥರ ಹೋಗ್ತಾ ಇರಬೇಕು. ಮಧ್ಯಾಹ್ನ ಡ್ಯೂಟಿಗೆ ಬಂದಿದ್ದೀನಿ 12 ಗಂಟೆ. ಸೊ ಫಸ್ಟ್ ಆರ್ಡ್ರ್ ಬೀಳೋ ಹೊತ್ತಿಗೆ ಒಂದು ಸಬ್ಸ್ಕ್ರೈಬರ್ ಫ್ಯಾಮಿಲಿ ಸಿಕ್ಕಿದ್ರು. ಆ್ಯಕ್ಚುಲಿ ಬರೀ ವೀಡಿಯೋದಲ್ಲಿ ನೋಡ್ತಾಯಿದ್ರಂತೆ, ತುಂಬ ಖುಷಿಯಾಗಿ ಮಾತಾಡ್ಸಿದ್ರು. ನಿಜ ತುಂಬ ಖುಷಿಯಾಯಿತು. ಬರೀ ಒಂದು ವೀಡಿಯೋ ಮೂಲಕ ನನ್ನನ್ನು ನೋಡಿದ್ದಾರೆ, ನನ್ನ ಸಿಚುವೇಶನ್ ಎಲ್ಲ ನೋಡಿದ್ದಾರೆ ಅಂತ.
ತುಂಬಾ ಖುಷಿ ಆಯಿತು ಒಂದು ಕಡೆ. ಏನೋ ಗೊತ್ತಿಲ್ಲ, ಕೆಲವೊಂದು ಕಡೆ ನನ್ನ ಲೈಫ್ ನೆನ್ಸ್ಕೊಂಡಾಗ ನನಗೆ ಬೇಜಾರು ಅನ್ಸುತ್ತೆ. ಬಟ್ ಆದರೂ ಲೈಫ್ ಲೀಡ್ ಮಾಡ್ತಾ ಇದ್ದೀನಲ್ಲ, ಅದೇ ಒಂದು ಖುಷಿ, ಹೆಮ್ಮೆ ಎರಡೂ ಆಗುತ್ತೆ ನನಗೆ. ಲೈಫು ಇರೋದನ್ನ ತೊಗೊಂಡೋಗ್ಬೇಕಷ್ಟೆ. ಏನು ಚೇಂಜ್ ಮಾಡೋಕ್ಕಾಗದೇ ಇರೋ ಪರಿಸ್ಥಿತಿಲಿ ಏನೂ ಚೇಂಜಸ್ ಮಾಡೋಕ್ಕಾಗಲ್ಲ, ಹಂಗಿದೆ ಸಿಚುವೇಶನು. ಸ್ವಲ್ಪ ಅಮೌಂಟ್ ಕೂಡ ಕೊಟ್ಟರು, ಬೇಡ ಬೇಡ ಅಂದರೂ ಕೊಟ್ಟೋಗಿದ್ದಾರೆ. ಸೊ ತುಂಬ thanks ಹೇಳ್ತೀನಿ ನಾನು ಅವ್ರ ಅಂಗಡಿಗೂ. ಸೊ ತುಂಬ thanks ಹೇಳ್ತೀನಿ ನಾನು ಅವರೆಲ್ರಿಗೂ. ಯಾಕಂದರೆ ಎಲ್ಲೋ ಒಂದು ವೀಡಿಯೋ ಮೂಲಕ ನೋಡಿ ನಮ್ಮ ಕಷ್ಟಗಳನ್ನ ಅರ್ಥ ಮಾಡ್ಕೊಂಡು ಏನೋ ಒಂದು ಎಲ್ಪು, ಒಂದು ಎಲ್ಪ್ ಅಂದರೆ ನಾನು ಬರೀ ದುಡ್ಡಿನ ವಿಷಯ ಹೇಳ್ತಾ ಇಲ್ಲ, ಬಟ್ ಒಂದು ಎರಡು ಮಾತಾಡ್ತಾರಲ್ಲ ಬಂದು ಬರೀ ವಿಡಿಯೋ ಮೂಲಕ ನೋಡಿ, ಅದೇ ಖುಷಿ ನನಗೆ. ಎಲ್ರಿಗೂ ತುಂಬ thanks ಹೇಳ್ತೀನಿ ಸಪೋರ್ಟ್ ಮಾಡ್ತಾ ಇರೋರಿಗೆ. ಇಲ್ಲಿ ಶರೀಫ್ ಬಾಯ್ ಬಿರಿಯಾನಿ ಅಂತ ಇದೆ. ಸೊ ಇಲ್ಲಿಂದ ಕಸ್ಟಮರ್ದು ಡೀಟೇಲ್ಸ್ ನೋಡಿದ್ರೆ ಇಲ್ಲೇ ಕೊಟ್ಟಿದ್ದಾರೆ. ಸೊ ಮ್ಯಾಪ್ ಹಾಕಿದ್ರೆ 40 ಮೀಟ್ರ್ ಅಷ್ಟೇ. ಇದೇ ಹೋಟೆಲ್ ಏನಾದರೂ ಆರ್ಡ್ರ್ ಮಾಡಿರ್ಬೋದು ಅಂತ ಡೌಟು. ಒಂದು ಸಾರಿ ಇದೇ ಹೋಟೆಲಲ್ಲಿ ಇದೇ ಥರ ಆಗಿತ್ತು ನಮಗೆ. ಸೊ ಹಂಗಾಗಿ ಒಳ್ಳೇದಾಯಿತು ಒಂದು ಕಡೆ. ನೋಡೋಣ ಇಲ್ಲಿ ಏನಾಗುತ್ತೆ ಅಂತ. ಇವಾಗ ರೆಡಿ ಇದೆ ಅಂತ ತೋರಿಸ್ತಾ ಇದೆ. ಕಸ್ಟಮರ್ ಮೊದಲು ಇವ್ರಿಗೆ ಕಾಲ್ ಮಾಡೋಣ, ರೆಸ್ಟೋರೆಂಟ್ ಅವ್ರಿಗೆ ತಂದು ಕೊಡಬೇಕಲ್ಲ. ಫಸ್ಟ್ ಫ್ಲೋರ್ ಇದು. ಆ್ಯಕ್ಚುಲಿ ಶರೀಫ್ ಬಾಯ್ ಬಿರಿಯಾನಿ ಅಂತ ಇದೆ. ಫಸ್ಟ್ ಫ್ಲೋರ್ ಇದು, ಅಲ್ಲಿದೆ ಇದು ಲಿಫ್ಟು. ಹೋಗೋಕ್ಕಾಗಲ್ಲ, ಮೆಟ್ಲುಗಳಿದ್ದಾವೆ. ಕೆಲವೊಂದು ಸಾರಿ ಈ ರೆಸ್ಟೋರೆಂಟಲ್ಲಿ ಕಾಲ್ ರಿಸೀವ್ ಮಾಡಲ್ಲ, ಹಾಗಾಗಿ ಯಾರೋ ಒಬ್ರು ಸಿಕ್ಬಿಟ್ರು ಇಲ್ಲೇ ಕೆಲಸ ಮಾಡೋಂಥವ್ರು. ಮೇಲೆ ಹೋಗ್ತೀನಿ ಅಂತ ಹೋಗಿದ್ದಾರೆ, ಏನು ಕತೆ ಆಗುತ್ತೆ ನೋಡೋಣ. 7 Up 250 ml onion samosa ಎರಡನ್ನೇ ಆರ್ಡ್ರ್ ಮಾಡಿದ್ದಾರೆ. ನೋಡಿದ್ರೆ ಇಲ್ಲೇ ತೋರಿಸ್ತೈತೆ ಕಸ್ಟಮರ್ ಲೊಕೇಶನ್ನು. ಹೆಂಗೆ ಅಂತ ನನಗೂ ಡೌಟ್ ಆಗ್ತೈತೆ. ಏನೇನು ಮಾಡ್ತಾರೋ ಈ ರೆಸ್ಟೋರೆಂಟವರು ಹೇಳಕ್ಕೆ ಬರಲ್ಲ. ಬಟ್ ಒಳ್ಳೇದಾಯಿತು ಬಿಡಿ, ನಮ್ಮದು ನಮಗೆ ಬಂತು, ಇನ್ನೇನು ಮಾಡೋದು. ಮತ್ತು ತುಂಬ ದೂರ ಹೋಗ್ಬೇಕಾಗಿತ್ತು, 80 ರುಪೀಸ್ ಕೊಡ್ತಾಯಿದ್ರು. ಸುಮ್ಮನೆ ಯಾಕೆ, ಇಲ್ಲೇ ಹತ್ರ ಇದ್ದರೆ ಇನ್ನೂ ಒಳ್ಳೇದಲ್ವ. ಆರ್ಡ್ರು ಬಂದಾದಮೇಲೆ ನಾವು ಕಾಲ್ ಮಾಡೋಕ್ಕಾಗೋದು ಕಸ್ಟಮರ್ಗೆ, ಇಲ್ಲಾಂದ್ರೆ ಮಾಡೋಕ್ಕಾಗಲ್ಲ. ಏನಾದ್ರು ಎಮರ್ಜೆನ್ಸಿ ಇದ್ದರೆ ಕಸ್ಟಮರ್ ಕಾಲ್ ಮಾಡಬೇಕಾಗುತ್ತೆ. ಸೊ ಆರ್ಡ್ರ್ ನಮ್ಮ ಕೈಗೆ ಬಂದಾದಮೇಲೆ ಮಾಡ್ಬೋದು. ಪಿಕಪ್ ಕೊಡ್ಬೇಕು ಫಸ್ಟು, ಆಮೇಲೆ ಮಾಡಬೇಕು. ಇಲ್ಲೇ ಕ್ಯಾಶ್ ಪೇಮೆಂಟ್ ಆಯಿತು. Order delivered.
ಇಲ್ಲೇ ಡೆಲಿವರಿ ಡ್ರಾಪು ಎಲ್ಲ ಕೊಟ್ಟಿದ್ದಾಯಿತು. ಮತ್ತೆ ಇನ್ನೊಂದು ಅದೇ ಆರ್ಡ್ರು ಬರ್ತಿದೆಯಲ್ಲ. ರೀಚ್ಡ್ ಪಿಕಪ್ 6 ಮಿನಿಟ್ ತೋರಿಸ್ತಾ ಇದೆ. ಕಸ್ಟಮರ್ ಡೀಟೇಲ್ಸ್ ನೋಡೋಣ. ಸದ್ಯ ಇದು ಬೇರೆ ಅಬ್ಬಿಗೆರೆ ಹತ್ರ ಹೋಗ್ಬೇಕು. ಸದ್ಯ ಇವರೇ ಮಾಡಿಬಿಟ್ರೆ ಮತ್ತೆ ಅಂತ ಭಯ ಆಯಿತು. ನೋಡಿ, 3.9 ಕಿಲೋಮೀಟ್ರ್ ಹಾಕೋರೆ, 4 ಕಿಲೋಮೀಟ್ರ್ ತಗೊಂಡೋಗಿ ಹಾಕಿದ್ದಾರೆ. ಎಷ್ಟು ದೂರ ಆಗುತ್ತೋ ಏನು ಕತೆನೋ ಗೊತ್ತಿಲ್ಲ. ಗಣಿಗಾರನಹಳ್ಳಿ ಮೇನ್ ರೋಡ್. ಯಪ್ಪ, ತುಂಬ ದೂರ ಹಾಕ್ಬಿಟ್ಟಿದ್ದಾನಪ್ಪ ದೇವರೇ. ಕರೇಗುಡ್ಡದ ಹಳ್ಳಿ, ಅಯ್ಯೋ ಎಲ್ಲೋ ಗೊತ್ತಿಲ್ಲ. ಇಷ್ಟು ದೂರ ನಾನು ಹೋಗೇ ಇಲ್ಲ ಯಾವತ್ತು. ಇವ್ರ ರೆಸ್ಟೋರೆಂಟ್ಗೆ ರೇಟಿಂಗ್ ಬರಲಿ ಅಂದ್ಬಿಟ್ಟು ಬೇಗ ಇದು ಮಾಡ್ಕೋತಾರೆ. ನಮ್ಮ ಕಾಲ್ ಪಿಕ್ ಮಾಡ್ತಾ ಇಲ್ಲ. ಇವಾಗ ಎರಡನೇ ಆರ್ಡ್ರ್ ಬಂದಿದೆ ಇದೇ ರೆಸ್ಟೋರೆಂಟ್ ಹತ್ರ. ಏಲಕ್ಕಿ ಹಾಕೋದು ಟೇಸ್ಟ್ ಬರೋದಕ್ಕೆ. ಡ್ಯೂಟಿ ಮಧ್ಯದಲ್ಲಿ ಗ್ಯಾಪ್ ಕೊಟ್ಕೊಂಡು ಕಾಫಿ ಮಾಡಿ ಕುಡಿತಾ ಇದ್ದೀನಿ. ಗಂಟಲೆಲ್ಲ ಕಫ ಕಫ ಆಗ್ಬಿಟ್ಟು ಒಂಥರ ಆಗ್ಬಿಟ್ಟಿದೆ. ಪೂರ್ವಿಗೆ ಪಕ್ಕದ ಮನೆಯವರು ಕಾಯಿ ಒಬ್ಬಟ್ಟು ಕೊಟ್ಟಿದ್ರು ಮೊನ್ನೆ ದಿನ, ತಿಂದೇ ಇಲ್ಲ, ಅದನ್ನು ಹಂಗೆ ಇಟ್ಟಿದೆ. ಹಾಲು ಕಾಯಿಸ್ಬಿಟ್ಟು ಹಂಗೆ ಕಾಫಿ ಕಾಲು ಕಾಯಿಸ್ನಲ್ಲ, ಕೊಟ್ಟೆ ಕುಡಿಯಪ್ಪ ಅಂತ ಹೇಳ್ಬಿಟ್ಟು, ಅಲ್ಲ ತಿನ್ನಪ್ಪ ಅಂತ ಹೇಳ್ಬಿಟ್ಟು ಕೊಟ್ಟೆ, ತಿಂದ. ಸೊ ಇವಾಗ ಇವ್ನಿಗೆ ಒಂದಿಷ್ಟು ಟೇಸ್ಟ್ ಕಾಫಿ ಇಟ್ಟಿದ್ದೀನಿ. ಕಾಫಿ ಮಾಡಲ್ಲ, ಆಲ್ಮೋಸ್ಟ್ ಒಂದು 3 ತಿಂಗಳಾಗಿರ್ಬೋದು ನಾನು ಕಾಫಿ ಅಂತ ಕುಡಿದು. 3 ತಿಂಗಳ ಮೇಲೆ ಆಗಿದೆ, ಕುಡಿಯಲ್ಲ ಆಲ್ಮೋಸ್ಟು. ಹಾಗಾಗಿ ಇವತ್ತು ಸ್ವಲ್ಪ ಮಾಡಿದೆ, ಗಂಟ್ಲೆಲ್ಲ ಒಂಥರ ಆಗ್ತಿದೆ, ಅದಕ್ಕೋಸ್ಕರ. ಮತ್ತು ಡ್ಯೂಟಿ ಆನಲ್ಲೇ ಇದ್ದೀನಿ. ಆದರೆ ಯಾವ ಆರ್ಡ್ರು ಬೀಳ್ತಾಯಿಲ್ಲ. ಪಾಪು ಬಾಯ್ಲಿ. ಆ್ಯಕ್ಚುಲಿ ಬ್ರೆಡ್ ಇತ್ತು, ಬ್ರೆಡ್ಡು ವೇಸ್ಟ್ ಆಗ್ತಿದೆ, ಯಾಕಂದರೆ ನಾವು ತಿನ್ನಲ್ಲ ಮಾಡಲ್ಲ. ಅರ್ಧ ಕೊಟ್ಬಿಟ್ಟೆ ಬೇರೆಯವ್ರಿಗೆ, ಇನ್ನು ಅರ್ಧ ಇಟ್ಟಿದೆ ಕಾಫಿ ಮಾಡ್ಕೊಂಡು ಕುಡಿಯೋಣ ಅಂತ. ಹಾಳಾದ ಕಾಫಿನೇ ಮಾಡಿ ಕುಡಿಯಲ್ವಲ್ಲ ನಮ್ಮ ಮನೇಲಿ, ಹಂಗಾಗಿ ಮರ್ತೋಗ್ಬಿಟ್ಟಿದ್ದೀನಿ. ತೆಗೆದು ನೋಡ್ರೆ ಬೂಸ್ಟ್ ಬಂದುಬಿಟ್ಟಿತ್ತು. ಅದಕ್ಕೆ ಸ್ವಲ್ಪ ಬೂಸ್ಟ್ ಬಂದಿತ್ತು, ನಾಯಿಗಾದರೂ ಹಾಕಲಿ ಅಂತ ಹೇಳ್ಬಿಟ್ಟು ಇಟ್ಟಿದ್ದೀನಿ. 2 ಆರ್ಡರ್ ಇದೆ, ಶೋಭಾ ಗ್ಯಾರಿಸನ್ ಅಪಾರ್ಟ್ಮೆಂಟು. ಸೊ ಯಾರೋ ಪುಣ್ಯಾತ್ಮರು ಪಾಪ, ಕನ್ನಡ ಬರಲ್ಲ ಅವ್ರಿಗೆ, ಆದ್ರೂ ಬಂದು ಕೆಳಗಡೆ ಕಲೆಕ್ಟ್ ಮಾಡ್ಕೊತೀನಿ ಅಂದರು. ನಿಜವಾಗ್ಲೂ ತುಂಬ ಖುಷಿ ಆಯಿತು. ಆಲ್ಮೋಸ್ಟ್ ಅಪಾರ್ಟ್ಮೆಂಟಲ್ಲಿ ಕಲೆಕ್ಟ್ ಮಾಡ್ಕೊಳ್ಳೋದಕ್ಕೆ ಬರಲ್ಲ ಕೆಳಗಡೆ, ಕೆಲವೊಬ್ಬರು ಬರಲ್ಲ, ಎಲ್ಲರೂ ಹಂಗಿರಲ್ಲ. ಬಟ್ ನಿಜವಾಗ್ಲೂ 2 ಆರ್ಡ್ರ್ ಇತ್ತು, ಒಳಗಡೆ ಹೆಂಗಪ್ಪ ತೊಗೊಂಡೋಗೋದು ಅಂತ ಯೋಚನೆ ಮಾಡ್ತಾಯಿದ್ದೆ. ಬ್ಯಾಗ್ ಹಿಡಿತಿರ್ಲಿಲ್ಲ ಅದು. ಸೊ ಬರ್ತೀನಿ ಅಂದರು ಕಸ್ಟಮರು. ಡ್ಯೂಟಿಯಿಂದ ಬಂದೆ, ಆಗಲೇ ಟೈಮ್ ಆಗಿಬಿಟ್ಟಿದೆ.
ಅಯ್ಯಪ್ಪ, ಎಷ್ಟು ಬಟ್ಟೆ ಇದ್ದಾವೆ ಅಂದರೆ ಒಂದು ದೊಡ್ಡ ಬಕೆಟ್ ಆಗುತ್ತೆ. ನೆಗಡಿ ಬೇರೆ ಆಗ್ಬಿಟ್ಟಿದೆ ಅದ್ರ ಜೊತೆಗೆ. ಇವಾಗ ಬಟ್ಟೆ ಎಲ್ಲ ತೊಳೆದು ಮತ್ತು ಹೂವು ಬೇರೆ ತಗೊಂಡು ಬಂದಿದ್ದೀನಿ, ಪೂಜೆ ಮಾಡೋಣ ಇವತ್ತು ಗುರುವಾರ ಅಂತ. ಯಾವಾಗ ಆಗುತ್ತೋ ಗೊತ್ತಿಲ್ಲ. ಅಷ್ಟು ಬಟ್ಟೆ ಒಗೆದು ಅಡುಗೆ ಮಾಡ್ಕೊಂಡು ತಿನ್ನಬೇಕು, ಎಲ್ಲ ಹೆಂಗೆ ಮಾಡ್ತೀನೋ ಗೊತ್ತಿಲ್ಲ. 12 ಗಂಟೆ ಅಂತೂ ಇವತ್ತಾಗುತ್ತೆ, ಏನು ಮಾಡೋಕ್ಕಾಗಲ್ಲ. ಪೌಚ್ ಬಂತಾ? ಫೋನ್ ಒಂದು ಪೌಚ್ ತಗೊಂಡು ಬಂದಿದ್ದೀನಿ, ಹಾಕ್ಬೇಕು ಫೋನ್ಗೀಗ. ಆ್ಯಕ್ಚುಲಿ ಅಲ್ಲಿ ಇಲ್ಲಿ ಹೋಗಿ ತಗೊಳ್ಳೋಷ್ಟು ಟೈಮ್ ಇಲ್ಲ. 100 ರುಪೀಸ್ ಏನೋ ಅನಿಸುತ್ತೆ, ತರಿಸ್ಬಿಟ್ಟಿದ್ದೀನಿ ಇವಾಗ, ಹಾಕೊಳ್ಳೋಣ ಅಂತ.
ಮಮ್ಮಿ ಇವಾಗ ಬಟ್ಟೆ ಒಗಿತಿದೆ. ಹೆಂಗೈತೆ ಮಮ್ಮಿ ಎಕ್ಸ್ಪೀರಿಯನ್ಸ್ ಬಟ್ಟೆ ಒಗೆಯೋದು?
ಯಾವಾಗ ಅದೇ ಕ್ವಶನ್ ಕೇಳ್ತೀಯ, ಬೇರೆ ಏನಾದ್ರು ಕೇಳು.
ಸೂಪರ್ ಆಗೈತಾ? ಸೂಪರ್ ಆಗೈತಾ?
ಅಯ್ಯೋ ಹೋಗಪ್ಪ ತಾಗೆ, ಸಾಕಾಗೈತೆ.
ಹ್ಞೂ ಹ್ಞೂ ಸರಿ ಆಯಿತು, ಬೇಗ ನೀನು ಇದು ಬಟ್ಟೆ ಒಗ್ದಾಕ್ಬಿಟ್ಟು ಮುದ್ದೆ ಮಾಡು, ಹೊಟ್ಟೆ ಹಸಿತದೆ.
ಇನ್ನು ಅಡುಗೆ ಮಾಡಬೇಕು. ಅದು ಮಾತ್ರ ಕೇಳ್ಕತ್ತೆ ಅಲ್ವಾ ಫಸ್ಟ್.
ಹ್ಞೂ
ಮಮ್ಮಿ ಒಂದಿಷ್ಟು ಹೆಲ್ಪ್ ಮಾಡೋಕ್ಕಾಗಲ್ಲ ನೀನು?
ಏನೋ ವಾಸನೆ ನೋಡಿದ್ರೆ ಚೆನ್ನಾಗಿದೆ.
ಏನು?
ಹಾಂ, ಒಂಥರ ಚೆನ್ನಾಗಿದೆ.
ಅಯ್ಯೋ ಸೋಪದು
Mango mango milk shake.
ಅಲ್ಲ, ಮ್ಯಾಂಗೋ ಮಿಲ್ಕ್ ಶೇಕ್ ನನಗೆ ಸರಿಯಾಗಿ ಮಾಡಕ್ಕೆ ಬರಲ್ಲ, ಈ ನನ್ನ ಮಗ ಮಾಡಕ್ಕೆ ಹೋಗಿದ್ದೆ ನೋಡಿ.
ಏ ಚಾಕು ಚಾಕು, ಏ ಚಾಕು ಚಾಕು.
ಬೇಡ ಸುಮ್ಮನೆ ಇರಪ್ಪ, ಎಲ್ಲ ಹಾಳು ಮಾಡ್ಬಿಟ್ಟೆ ಆಮೇಲೆ. ಚಾಕು ಕೊಡಲ್ಲ. ಅಲ್ಲ, ಹೊಟ್ಟೆ ಹಸಿತೈತೆ, ಮಧ್ಯಾಹ್ನ ಊಟ ಮಾಡಿಲ್ಲ ನಾನು.
ನೀನು ಕೊಡಲ್ಲ ಅಂದ್ರೆ ನಾನು ಹಿಂಗೆ ಎತ್ಕೊಳಕ್ಕಾಗಲ್ವಾ?
ಏಯ್ ಕುಡಿಲಿ ಕುಡಿಲಿ, ಚಾಕು ಕುಡಿಲಿ. ಅಯ್ಯೋ ತರಕಾರಿ ಕಟ್ ಮಾಡ್ತೀನಿ, ಕೊಡ್ಬಾರ ಈಗ. ಅಯ್ಯಪ್ಪ, ನಂಗೆ ಕರೆಂಟ್ ಶಾಕ್ ಹೊಡಿತಾ ಇದೆ, ಕಾಲು ಬೇರೆ. ಬಟ್ಟೆ ಎಲ್ಲ ಒಗ್ದಿದ್ದಾಯಿತು. ಇವಾಗ ಅಡುಗೆ ಮಾಡೋಣ ಅಂತ ಬಂದೆ. 3 ಇದನ್ನು ತಗೊಂಡು ಬಂದಿದೆ ಹೀರೆಕಾಯಿ. ನೋಡಿದರೆ ಒಂದು ಪೂರ್ತಿ ಕೊಳ್ತೋಗ್ಬಿಟ್ಟೈತೆ, ಎರಡು ಸಣ್ಣ ಸಣ್ಣದು ಐತೆ ಅಷ್ಟೇ ಸಾಕು ಅಂದ್ಬಿಟ್ಟು ಹಾಕ್ತಾಯಿದ್ದೀನಿ ಇವಾಗ. ಹಾಕಿ ಬೇಯಿಸ್ಬಿಟ್ಟು ಉಪ್ಸಾರು ಮಾಡೋಣ ಅಂತ, ಮುದ್ದೆ ಮಾಡೋಣ ಅಂದ್ಕೊಂಡಿದ್ದೀನಿ. ನೋಡೋಣ ಏನಾಗುತ್ತೋ ಕತೆ ಗೊತ್ತಿಲ್ಲ. ಇನ್ನು ಬಟ್ಟೆ ಹಾರಕ್ಕಿಲ್ಲ, ಮಳೆ ಬರ್ತಾಯಿದೆ. ಮಳೆ ಬರುತ್ತೆ ಅಂತಲೇ ಅಂದ್ಕೊಂಡಿರಲಿಲ್ಲ, ಆದರೂ ಮಳೆ ಬರ್ತಿದೆ. ಸಿಕ್ಕಾಪಟ್ಟೆ ಸೆಕೆ ಆಗ್ತಿತ್ತು, ಹಂಗಾಗಿ ಗೊತ್ತಾಯಿತು ಮಳೆ ಬಂದೇ ಬರುತ್ತೆ ಅಂತ. ಸೊ ಮಳೆ ಹುಯ್ತಾ ಇದೆ ಹೊರಗಡೆ. ಬರೀ ಮಾವಿನ ಹಣ್ಣು ಬಿಡ್ಸ್ಕೊಬಂದು ಕೊಟ್ಬಿಟ್ಟು ಮ್ಯಾಂಗೋ ಮಿಲ್ಕ್ ಶೇಕ್ ಮಾಡು ಅಂತ ನನಗೆ ಕೊಟ್ಟೈತೆ. ಇವಾಗ ಅಡುಗೆ ಮಾಡ್ಬೇಕಾ ಏನು ಮಾಡ್ಬೇಕು ಹೇಳಿ
ಅಡುಗೆ ಮಾಡಬೇಡ, ಫಸ್ಟು ಮ್ಯಾಂಗೋ ಮಿಲ್ಕ್ ಶೇಕ್.
ಬಿಡು. ನನಗೆ ಊಟ ಬೇಕು, ನಾನಿವಾಗ ಅಡುಗೆ ಮಾಡ್ತೀನಿ.
ಹಾಲು ಹಾಲು.
ಅಂತೂ ಒಂದು ಮಿಕ್ಸಿಲಿ ಒಂದು ರೌಂಡ್ ಹೊಡೆದೆ, ಮಿಲ್ಕ್ ಶೇಕ್ ರೆಡಿ ಆಗಿಬಿಟ್ಟಿದೆ. ಇವಾಗ ಪೂರಿ ಕುಡಿಯುತ್ತೆ. ಒಂಚೂರು ಟೇಸ್ಟ್ ನೋಡಮ್ಮ. ಹುಷಾರು, ನಿಧಾನ ನಿಧಾನ ನಿಧಾನ. ಹೆಂಗೈತೆ? ಚೆನ್ನಾಯ್ತಾ? ಆಯ್ತು, ಹೋಗಿ ಕುಡ್ಕೊಂಬಿಡು ನೀನೆ ಎಲ್ಲನೂ.
ನೀನು
ಹುಷಾರು, ನಂಗೆ ಬೇಡ. ಅಂತೂ 2 ನಿಮಿಷಕ್ಕೆ ಮಾಡಿಸ್ಬಿಡ್ತು. ನನಗೆ ಅಡುಗೆ ಮಾಡೋದೇ ದೊಡ್ಡ ಕಷ್ಟ, ಅದರಲ್ಲಿ ಮಿಲ್ಕ್ ಶೇಕ್ ಮಾಡು ಮಿಲ್ಕ್ ಶೇಕ್ ಮಾಡು ಅಂತ ಹೆಂಗೋ ಹಣ್ಣು ಬಿಡಿಸ್ಕೊಂಬಂದು ಕೊಡ್ತಾಯಿದ್ದೇನೆ. ಸ್ವಲ್ಪ ಹಾಲು ತರಿಸಿದ್ದೆ ಇವತ್ತು, ಯಾವತ್ತೂ ಹಾಲು ತರಿಸಿರ್ಲಿಲ್ಲ. ಮಧ್ಯಾಹ್ನ ಕಾಫಿ ಮಾಡೋಣ ಅಂತ ತರಿಸಿದ್ದೆ. ಮಧ್ಯಾಹ್ನ ಕಾಫಿ ಮಾಡೋಣ ಅಂತ ತರಿಸಿದ್ದಕ್ಕೆ ಇನ್ನೊಂದು ಸ್ವಲ್ಪ ಹಾಲು ಮಿಕ್ಕಿತ್ತು, ಮತ್ತು ಹಾಲು ವೇಸ್ಟ್ ಆಗುತ್ತೆ.
ಈ ಬ್ರಾಸ್ಲೈಟು ಬಿಚ್ಚಕ್ಕೆ ಹೋಗ್ಬಿಟ್ಟು ಕೈ ಸರಿಯಾಗಿ ಕುಯ್ಕೊಬಿಡ್ತು ನಿನ್ನೆ. ಏನಕ್ಕೆ ಹೋದ್ರೂ ಟಚ್ ಆಗುತ್ತೆ, ವೀಲ್ ಚೇರ್ ತಳ್ಳಕ್ಕೆ ಹೋದ್ರೂ ಟಚ್ ಆಗುತ್ತೆ, ಏನು ಮುಟ್ಟಕ್ಕೆ ಹೋದ್ರು ಇದೇ ಕೈಯಲ್ಲಿ ಟಚ್ ಆಗುತ್ತೆ.
ಏನಾಯ್ತದೆ?
ನೋವಾಗ್ತೈತೆ, ಕರೆಕ್ಟಾಗಿ ಉಗುರು ಕಣ್ಣಿಗೆ ಆಗ್ಬಿಟ್ಟೈತಲ್ವಾ. ಇದು ಯಾವುದು ಸ್ನಾನ ಮಾಡ್ಬೇಕಾದ್ರೆ ಬಿಸಿನೀರು ಬಿದ್ದರೆ ಕಲರ್ ಹೋಗ್ಬಿಡುತ್ತೆ ಅಂತ ತೆಗಿಯಕ್ಕೆ ಹೋಗಿ ಅಯ್ಯೋ ಸರಿಯಾಗಿ ಕುಯ್ಕೊಬಿಡ್ತು. ಮಧ್ಯಕ್ಕೆ ಪಟ್ಟಕ್ಕಂತ ಹೆಂಗೆ ಬ್ಲಡ್ ಹೋಯ್ತು ಅಂದರೆ ನಿನ್ನೆ ಸ್ನಾನ ಮಾಡುವಾಗ. ಸ್ವಲ್ಪ ವಾಸಿ ಆಗೋದಕ್ಕೆ ಟೈಮ್ ಬೇಕಾಗುತ್ತೆ ಇದಕ್ಕೆ, ತುಂಬ ರೆಡ್ನೆಸ್ ಆಗಿಬಿಟ್ಟಿತ್ತು. ಗೀಸರ್ ಆನ್ ಮಾಡಿದ್ಯಮ್ಮ?
ಯಮ್ಮಿ ಯಮ್ಮಿ.
ಗೀಸರ್ ಆನ್ ಮಾಡಿದ್ದೀನಿ ನೋಡಿ. ಗ್ಯಾಸ್ ಮೇಲೆ ಒಂದು ಸ್ವಲ್ಪ ಬೇಳೆ ಉಕ್ಲಿ ನೋಡ್ಕೊಂಡಿರು ಅಂತ ಹೇಳ್ಬಿಟ್ಟು 2 ನಿಮಿಷ ಬಿಟ್ಟರೆ ಈ ಪುಣ್ಯಾತ್ಮ ಗ್ಯಾಸು ಸ್ಪೀಡಾಗಿ ಕೊಟ್ಬಿಟ್ಟು ಓಡೋಗ್ಬಿಟ್ಟವನೆ ತಗೋ. ಗ್ಯಾಸ್ ಎಲ್ಲ ಹೋಗ್ಬಿಟ್ಟೈತೆ, ಆರೇ ಹೋಗ್ಬಿಟ್ಟೈತೆ ಒಲೆ. ಆಮೇಲೆ ಏನೋ ಸ್ಮೆಲ್ಲಲ್ಲ ಅಂತ ಬಂದರೆ ಅಡುಗೆ ಮನೆಗೆ ನನಗೆ ಗೊತ್ತಾಗ್ಬಿಡುತ್ತೆ, ಸ್ಮೆಲ್ಲು ಚೆನ್ನಾಗಿ ಗೊತ್ತಾಗ್ಬಿಡುತ್ತೆ ಅದು ಮೂಗಿಗೆ. ಹಂಗಾಗಿ ಬಂದು ನೋಡಿದ್ರೆ ಈ ಗತಿ ಮಾಡೋಗೋಯ್ತು. ಆಮೇಲೆ ಗ್ಯಾಸ್ ಆಫ್ ಮಾಡಿಬಿಟ್ಟೆ.
ತುಂಬಾ ಸ್ವೀಟು ಮಮ್ಮಿ, ಇಷ್ಟು ಸ್ವೀಟ್ ಕುಡ್ದೇ ಇಲ್ಲ ನೀನು. ಇಷ್ಟು ಸ್ವೀಟ್ ಐತಿ, ಕುಡ್ದು ನೋಡು ಒಂದೊಂದ್ಸರಿ.
ಏ ಸ್ವಲ್ಪ ಇದನ್ನ ಹಾಕಿದ್ದೆ ಅದಕ್ಕೆ, ಸಕ್ಕರೆ ಹಾಲು ಹಾಕಿದ್ನಲ್ಲ, ಸಾಕಾಗಲ್ವೇನೋ ಅಂದ್ಕೊಂಡು ನಾನು. ಬೇಡ ಬೇಡ, ನಂಗೆ ಕುಡಿಯ, ನಂಗೆ ಇಷ್ಟ ಇಲ್ಲ ಅದು, ನಂಗೆ ಇಷ್ಟ ಇಲ್ಲ ಹಾಲು ಹಾಕಿರೋದು.
ಕುಡಿ. ಮಮ್ಮಿ
ನಂಗೆ ಹಾಲು ಅಷ್ಟು ಹಾಲು ಇಷ್ಟ ಆಗಲ್ಲ ನನಗೆ.
ಮಮ್ಮಿ, ಒಂದೇ ಒಂದ್ಸಲಿ, ಒಂದೇ ಒಂದು ಸ್ಪೂನ್ ಕುಡಿದು.
ನಾನು ನೀನು ದೇವ್ರ ಪ್ರಸಾದ ತಗೊಂಡು ಬಂದಿದ್ದಲ್ಲ, ಹಾಲು ಮೊಸರು ಎರಡು ಮಿಕ್ಸ್ ಮಾಡಿರೋದು, ನಾನು ಅದನ್ನ ತಿನ್ನ. ನಾನು ಎಲ್ಗೋ ನಂಗೆ ಇಷ್ಟ ಇಲ್ಲ ಹಾಲು ಹಾಕಿರೋದು.
ಏ ನಿನ್ ಮಮ್ಮಿ ಪ್ಲೀಸ್ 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 please, ನಂಗೋಸ್ಕರ ಪ್ಲೀಸ್ ಪ್ಲೀಸ್ ಪ್ಲೀಸ್. ಏನ್ ನೀನೇನ್ ಪಾಪುನ ಮಮ್ಮಿ ಮಾಡ್ತೀನಿ?
ಅಪ್ಪ ನಾನು ನಿಜ ಹೇಳ್ತಾ ಇದ್ದೀನಿ ನೋಡು, ನನಗೆ ಹಾಲು ಹಾಕಿರೋದಂದ್ರೆ ನನಗೆ ಆಗಲ್ಲ.
Please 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 please, ನಂಗೋಸ್ಕರ ಒಂದೊಂದ್ಸಲಿ ಟೇಸ್ಟ್ ಪ್ಲೀಸ್ ಪ್ಲೀಸ್ ಪ್ಲೀಸ್.
ಬೇಡ, ನಂಗೆ ಇಷ್ಟ ಇಲ್ಲ. ಬರೀ ಹಾಲನ್ನ ಹಾಕಿದ್ರೆ ನಂಗೆ ಇಷ್ಟ ಆಗಲ್ಲ, ಹೋಗು ಬೇಡ.
ಏ ಮಮ್ಮಿ, ಒಂದೊಂದ್ಸಲ ಕುಡಿ.
ಬೇಡ,
ಏ
ಏ ಬೇಡ ಕಣ, ವಾಂತಿ ಬಂದ್ಬಿಡ್ತೈತೆ.
ಏ mummy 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 mummy.
ಕುಡ್ದು ಹೋಗು. ಏ ಜಾಸ್ತಿ ತೂಕ ಇಲ್ಲ ಬಾ, ನಾನು ಹೆಲ್ಪ್ ಮಾಡ್ತೀನಿ ಬಾ ಅಲ್ಲಿಗೆ. ಈಚೆ ಬಾ, ನಾನು ಕಾಲಲ್ಲಿ ತಳ್ಕೊಂಡು ಬರ್ತೀನಿ ಅಲ್ಲಿವರೆಗೂ, ಬಾ ಗೇಟ್ವರೆಗೂ. ಬಾಗಿಲು ತೆಗಿ. ಹಾಂ ಸಾಕು, ಅಲ್ಲಿಂದ ಆಚೆ ನಾನು ವೀಲ್ ಚೇರ್ಗೆ ಕಾಲಿಗೆ ಟಚ್ ಮಾಡ್ಕೊಂಡು ತಳ್ಕೊಂಡು ಬರ್ತೀನಿ ಬಾ ಇಲ್ಲಿ.
ನಿಂಗೆ ಗೊತ್ತಾ, ನೀನ್ ಹೆಂಗ್ ಮಾಡಕ್ಕಿತ್ತು?
ಅಯ್ಯೋ ನೀನು ಇಲ್ದಿದ್ದಾಗೆಲ್ಲ ನಾನೇ ತಾನೇ ಮಾಡ್ಕೊತಾ ಇದ್ದಿದ್ದು. ಹಾಂ ಹಾಂ ಹೆಂಗೆ ಹೇಳ್ತಾರೋ ನಿಂಗೆ ಗೊತ್ತಾ ಅಂತ. ಅವಾಗೆಲ್ಲ ಯಾರು ಮಾಡ್ತಾಯಿದ್ರು?
ನೋಡಿಲ್ ಮಮ್ಮಿ, ಕಾಟನ್ ಎಲ್ಲ ಕಿತ್ಕೊಂಡ್ ಬರ್ತೈತಿ.
ಏ ಅದು ಹಂಗೆ ಬಿಡು, ಅದು ಸ್ವೆಟರ್ ಥರ ಇರೋದು, ಕಾಟನ್ ಥರ ಅಲ್ಲ.
ಹಸಿಮೆಣ್ಸಿನ್ಕಾಯಿ ಬೇಯಿಸಿರೋದು, ಮತ್ತು ಬೆಂದಿರೋ ಬೇಳೆ, ಮತ್ತು ಹುಣಸೆಹಣ್ಣು, ಸ್ವಲ್ಪ ಜೀರಿಗೆ ಹಾಕ್ಕೊಂಡಿದ್ದೀನಿ, ಮತ್ತು ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಇಷ್ಟೇ ಉಪ್ಸಾರಿಗೆ ಹಾಕೋದು. ಚೆನ್ನಾಗಿ ರುಬ್ಬಿಟ್ಟು ಖಾರ ನೀರಿಗಾದರೂ ಬೆರೆಸ್ಕೋಬೋದು, ಇಲ್ಲ ಅಂದರೆ ಖಾರ ಹಂಗೆ ಎತ್ತಿಟ್ಕೊಂಡು ಕೂಡ ಕೆಲವೊಬ್ರು ತಿನ್ನೋರಿದ್ದಾರೆ. ಯಾಕಂದರೆ ಅದು ಒಂದಿನ ಎಕ್ಸ್ಟ್ರಾ ಉಳ್ಕೊಳ್ಳುತ್ತೆ, ಚೆನ್ನಾಗಿರುತ್ತೆ ಅಂತ. ನೀರಿಗೆ ಬೆರೆಸ್ಬಿಟ್ರೆ ಅದು ಒಂದಿನವೂ ಇರೋಲ್ಲ ಸಾಂಬಾರು, ಯಾಕಂದರೆ ಅಳಸೋಗ್ಬಿಡುತ್ತೆ ಬೇಸಿಗೆ ಕಾಲದಲ್ಲಿ ಅಂತ. ಬೇಳೆ ಸಾಂಬಾರುಗಳೆಲ್ಲ ಜಾಸ್ತಿ ಅಳಸೋಗುತ್ತೆ, ಹಾಗಾಗಿ ನೀರಿಗೆ ಬೆರೆಸದೇ ಇರೋರು ಇದ್ದಾರೆ. ನಮ್ಮ ರಾಮನಗರ ಸೈಡಲ್ಲಿ ನಾವೆಲ್ಲ ಖಾರನ ಬೇರೆ ಎತ್ತಿಡ್ತೀವಿ ಉಪ್ಸಾರಿಗೆ. ಬಟ್ ಕೆಲವೊಂದು ಸೈಡಲ್ಲಿ ಖಾರನೆಲ್ಲ ಜಾಸ್ತಿ ರುಬ್ಕೋತಾರೆ, ಅಂದರೆ ಬೇಳೆ ಜಾಸ್ತಿ ಇಟ್ಕೊಂಡು ಇದಕ್ಕೆ ಬೇಕಾಗಿರೋ ಮೆಟೀರಿಯಲೆಲ್ಲ ಜಾಸ್ತಿ ಹಾಕೊಂಡು ರುಬ್ಕೋತಾರೆ. ರುಬ್ಬಿಟ್ಟು ಆ ನೀರಿಗೇ ಬೆರೆಸ್ತಾರೆ. ಸೊ ಅದು ಸಾಂಬಾರಿಗೆ ಟೇಸ್ಟು ಬೇರೆ ಥರನೇ ಕೊಡ್ತದೆ ಬೆರೆಸೋ ಖಾರ. ಗೊಡ್ಗಾರ ಅಂತ ಬೇರೆ ಎರೀತಾರೆ, ಅದರಲ್ಲೂ ಡಿಫ್ರೆಂಟ್ ಡಿಫ್ರೆಂಟ್ ಇರುತ್ತೆ. ಬೇಳೆ ಹಾಕಿ ಮಾಡಿದ್ದು ಒಂದೇ ದಿನ ಇರೋದು, ಒಂದು ದಿನ ಇಲ್ಲಾಂದರೆ ಅವತ್ತು ಬೆಳಗ್ಗೆಗೆ ಇರ್ಬೋದಷ್ಟೇ, ಅಳಸೋಗುತ್ತೆ. ಅದೇ ಗೊಡ್ಗಾರ ಅಂತ ಅರಿತಾರಲ್ಲ, ಅದು ತುಂಬ ದಿನ ಇರುತ್ತೆ, ಒಂದು ವಾರ 12 ದಿನ ಈ ಥರ ಇರುತ್ತೆ. ಬಟ್ ನಾವು ಗೊಡ್ಗಾರ ಮಾಡಲ್ಲ, ನಮ್ಗೆ ಅದು ಇಷ್ಟವೂ ಇಲ್ಲ. ನಾವು ಈ ಥರ ಫ್ರೆಶ್ಶಾಗಿ ಬೇಳೆಯಲ್ಲಿ ಮಾಡಿದ್ರೇ ಉಪ್ಸಾರು ಸಖತ್ತಾಗಿರೋದು. ಒಂಚೂರು ಜೀರಿಗೆ ಜೊತೆಗೆ ಮೆಣಸು ಕೂಡ ಹಾಕ್ತೀವಿ ಸ್ವಲ್ಪ. ಉಪ್ಸಾರ್ದು ಒಂಥರ ಟೇಸ್ಟೇ ಬೇರೆ ಥರ ಇರುತ್ತೆ, ಸಖತ್ತಾಗಿರುತ್ತೆ. ಒಳ್ಳೆ ಮುದ್ದೆ ಉಪ್ಸಾರು. ಇದು ಕಾಳು ಹುರ್ದಿಲ್ಲ, ಏನೂ ಇಲ್ಲ, ಬೇಳೆ ಎಲ್ಲ ಮಸೊಪ್ಪಾಗ್ಬಿಟ್ಟಿತ್ತು. ಅಯ್ಯೋ, ಎರಡು ಕೂಗ್ಬಿಟ್ಟೈತೆ. ಹೆಂಗೋ ತಿನ್ಕೊಂಡ್ರಾಯ್ತು, ಹೊಟ್ಟೆ ಹಸ್ಬಿಟ್ಟೈತೆ ನನಗೆ ಇವಾಗ. ಅಯ್ಯೋ, ಖಾರ ಕಲಸಿಲ್ಲ. ಪಾಪುಗೂ ಮುದ್ದೆ ಹಾಕ್ಕೊಟ್ಟಿದ್ದೀನಿ. ಆ್ಯಕ್ಚುಲಿ ಅನ್ನನೇ ಮಾಡಲಿಲ್ಲ ನಾನು. ಈ ನಡುವೆ ಎಲ್ಲ ಮುದ್ದೆ ರೂಢಿ ಮಾಡಿಸ್ತಾಯಿದ್ದೀನಿ ಅವನಿಗೆ. ಸುಮ್ಮನೆ ಅನ್ನ ಮಾಡಿದರೆ ನಾನು ತಿನ್ನಲ್ಲ, ವೇಸ್ಟ್ ಆಗುತ್ತೆ. ಮುದ್ದೆ ಬಿಟ್ಟರೆ ನಾನು ಅನ್ನ ಅಷ್ಟು ಇಷ್ಟಪಡಲ್ಲ. ಯಾವಾಗಾದ್ರು ಅಪರೂಪಕ್ಕೆ ಮುದ್ದೆ ಮಾಡ್ತೀವಿ, ಅದನ್ನಾದ್ರು ನೀಟಾಗಿ ತಿನ್ನಬೇಕಲ್ಲ ಅಂದ್ಬಿಟ್ಟು ಹಂಗಾಗಿ ಮುದ್ದೆ ಮಾಡೋಕ್ಕೆ ಹೋಗಲ್ಲ, ಅನ್ನ ಮಾಡೋಕ್ಕೆ ಹೋಗಿಲ್ಲ. ಸೊ ಇವಾಗ ಒಳ್ಳೆ ಉಪ್ಸಾರು ಜೊತೆಗೆ ಊಟ ಸಖತ್ತಾಗಿರುತ್ತೆ. ಮೊದಲೆಲ್ಲ ಮುದ್ದೆ ತಿನ್ನದೇ ಇರೋ ಮಕ್ಳಿಗೆ ಮಿದ್ದಿಟ್ಟಂತ ಮಾಡ್ತಾಯಿದ್ರು. ಅದಕ್ಕೆಲ್ಲ ಹಸಿದೇ ಮೆಣಸಿನ್ಕಾಯಿ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಇದನ್ನೆಲ್ಲ ಹಸಿ ಕಲ್ಲಲ್ಲಿ ಜಜ್ಜಿಬಿಟ್ಟು ಮುದ್ದೆನ ಹಾಕ್ಬಿಟ್ಟು ಮಿಕ್ಸ್ ಮಾಡಿಬಿಟ್ಟು ಒಂಥರ ಮಾಡ್ತಾಯಿದ್ರು ಅವಾಗ. ಅದು ಬಿಟ್ಟರೆ ಉಪ್ಸಾರು ಖಾರದೊಳಗಡೆ ಮುದ್ದೆನ ಮಿಕ್ಸ್ ಮಾಡಿ ಮಕ್ಳಿಗೆ ತಿನ್ನಿಸ್ಬೇಕು ಅಂದರೆ ತುಪ್ಪದಲ್ಲೆಲ್ಲ ತಿನ್ಸೋದು ಮಾಡ್ತಾಯಿದ್ರು. ನಮಗೆಲ್ಲ ಮೊದಲು ಹಂಗೆ ಮಾಡ್ತಾಯಿದ್ರು ಮುದ್ದೆ ಕಲಿಬೇಕಾದ್ರೆ. ಆಯಿತಾ ಕಂಪ್ಲೀಟು? ಬಕೆಟ್ ಎತ್ಕೊಂಡು ಬಾ, ಎತ್ಕೊ ಬರೀ.
ನೀನು ಎತ್ಕೊಂಡು ಹೋಗು.
ನಾನು ಎತ್ಕೊಂಡು ಹೋಗಲ್ಲ, ನನ್ನ ಕೈಲಾಗಲ್ಲ, ಬಾ.